Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಮಡಂತ್ಯಾರನ ಪಕ್ಕದ ಮಾಲಾಡಿ ಗ್ರಾಮದ ಮಾರ್ಷಲ್ ಅವರ ಮನೆಯಲ್ಲಿದ್ದೇನೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ರೀತಿಯ ಜಾಗಗಳು ತುಂಬಾ ಕಡಿಮೆ ಕಾಣುವಂಥದ್ದು. ನೋಡಿ, ಇದು ಅವರ ಮನೆ ಇರುವಂಥದ್ದು. ಅವರ ಮನೆಯ ಪಕ್ಕದಲ್ಲಿ ಒಂದು ಸಹಜವಾಗಿ ಬೆಳೆದಿರುವಂತಹ ಕಾಡನ್ನು ಅದನ್ನು ಇವತ್ತು ಕೂಡ ಅವರು ಉಳಿಸಿಕೊಂಡಿದ್ದಾರೆ. ಈ ರೀತಿಯ ಕಾಡುಗಳು ಸಿಗುವಂಥದ್ದು ತುಂಬಾ ರೇರ್. ಅದನ್ನು ಉಳಿಸಿಕೊಂಡು ಪರಿಸರ ಪರಿಸರ ಸಂರಕ್ಷಣೆಗೆ ಒಂದು ಉತ್ತಮವಾಗಿರುವಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮಳೆ ಹೊಡಿತಾ ಇದೆ. ಈ ಮಳೆಯ ಸಂದರ್ಭದಲ್ಲಿ ನಂಗೆ ಒಂದು ಆಶ್ಚರ್ಯ ಕಾದಿತ್ತು. ನೋಡಿ, ಈ ರೀತಿಯ ಸಣ್ಣ ಸಣ್ಣ ಗುಂಡಿಗಳನ್ನು ಅಲ್ಲಲ್ಲಲ್ಲಲ್ಲೇ ಮಾಡಿದ್ದಾರೆ. ಇದೆಲ್ಲವೂ ಕೂಡ ನಿಜವಾಗ್ಲೂ ಒಂದು ಅಧ್ಯಯನ ಯೋಗ್ಯ ಆಗಿರುವಂಥದ್ದು. ಪ್ರತಿಯೊಬ್ಬ ಕೃಷಿಕ ಕೂಡ ಒಬ್ಬ ಕೃಷಿ ವಿಜ್ಞಾನಿ. ಕೃಷಿಯ ವಿಚಾರಗಳು, ಕೃಷಿಯ ಪ್ರಯೋಗಗಳು ನೋಡಬೇಕು ಅಂತ ಹೇಳಿದ್ರೆ ಕೃಷಿಕನ ಮನೆಗೆ ಹೋಗ್ಬೇಕಾಗ್ತದೆ. ಆ ರೀತಿ ನಾನಿವತ್ತು ಇಲ್ಲಿಗೆ ಬಂದಿರುವಂತದ್ದು. ಇವತ್ತು ಈ ರೀತಿಯ ಜಾಗಗಳನ್ನು ಯಾರು ಬಿಡುದಿಲ್ಲ. ಯಾಕೆ ಬಿಡುದಿಲ್ಲ ಅಂತ ಹೇಳಿದ್ರೆ, ಇದನ್ನು ಕತ್ತರಿಸಿ ಇದರ ಮೇಲೆ ಅಡಿಕೆ ಹಾಕಿ ದುಡ್ಡು ಮಾಡುವಂತ ಹುಚ್ಚು ಎಲ್ರಿಗೂ ಕೂಡ. ಪರಿಸರ ಯಾರಿಗೂ ಬೇಕಾಗಿಲ್ಲ. ಮಳೆ ಬಂದಿಲ್ಲ ನಂಗೊಬ್ನಿಗ ಅಂತ ಹೇಳೋರೆಲ್ರು. ಅಂಥದ್ರಲ್ಲಿ ಇವರು ಹೇಗೆ ಪರಿಸರ ಸಂರಕ್ಷಣೆಗೆ ಇದೆಲ್ಲವನ್ನು ಇಟ್ಟಿದ್ದಾರೆ ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ತಿಳಿಸ್ತೇನೆ. ಬನ್ನಿ, ಮಾರ್ಸ್ ಅವರ ಜೊತೆ ಮಾತುಕತೆಯನ್ನು ಮಾಡೋಣ. ಮಾರ್ಸ್ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ನಮ್ಮ ಮೂರನೇ ವಿಡಿಯೋಗೆ ನಿಮಗೆ ಸ್ವಾಗತ. ಒಂದೊಳ್ಳೆ ಕಾಡನ್ನು ಉಳಿಸ್ಕೊಂಡಿದ್ದೀರಿ. ಯಾವ ಕಾರಣಕ್ಕೋಸ್ಕರ ಇದನ್ನು ಉಳಿಸ್ಕೊಂಡಿದ್ದೀರಿ? ಇನ್ನೂ ಯಾಕೆ ಇದ್ರಲ್ಲಿ ಅಡಿಕೆ ಹಾಕ್ಲಿಲ್ಲ?
ಇದು ಕಾಡನ್ನು ಉಳಿಸಿದಂದ್ರೆ ಪರಿಸರ ಉಳಿತ ಪರಿಸರ ಬೆಳವಣಿಗೆಗಾಗಿ ಈ ಕಾಡನ್ನು ಬಿಟ್ಟಿದ್ದೇನೆ.
ಹಾ
ಈ ಕಾಡಲ್ಲಿ ನಮ್ಗೆ ತುಂಬಾ ಉತ್ಪತ್ತಿ ಉಂಟು.
ಹಾ
ಈ ಕಾಡಲ್ಲಿ ಸಿಗುವ ತರಗೆಲೆ ನಮಗೆ ಸಾವಯವ ಗೊಬ್ಬರಕ್ಕೆ ಉಪಯೋಗ ಆಗ್ತದೆ.
ಹಾ
ಮತ್ತು ಮನೆ ಕಡೆಯಲ್ಲೆಲ್ಲ ತಂಪಾಗಿ ಇರ್ತದೆ, ತಂಪಾಗಿ ಗಾಳಿ ಬರ್ತದೆ.
ಹಾ
ಈಗೆಲ್ಲ ಏನ್ ಮಾಡ್ತಂದ್ರೆ ಇಂಥ ಜಾಗ ಇದ್ರೆ ಮನೆ ಹತ್ತಿರ ಕ್ರೇನ ಏನ ತಂದು ಇದನ್ನು ಒಗೆದು ಜಗದ ಜಗವನ್ನು ಹಾಳು ಮಾಡ್ತಾರೆ.
ಹ್ಮ್
ಮತ್ತೆ ಅಲ್ಲಲ್ಲಿ ಭೂಕಂಪ ಆಗೋದು ಇದರಿಂದಲೇ ಜಾಸ್ತಿ ಭೂಕಂಪಗಳು ಆಗ್ತಾ ಇರ್ತವೆ.
ಅಲ್ಲ,
ಅದೇ ಈಗ ಇದು ಉದಾಹರಣೆ ನಮ್ಮ ಈಗ ಮಡಿಕೇರಿಗೆ ಹೋಗಿದ್ರೆ ನಿಮ್ಗೆ ತಿಳಿಬಹುದು, ಅಲ್ಲೆಲ್ಲ ಆರ್ಥಿಕವಾಗಿ ಬೆಳವಣಿಗೆಗಾಗಿ ಅವರೆಲ್ಲ ಹೋಟೆಲ್ ಕಟ್ಟಿದ್ರು, ಅದೆಲ್ಲ ಕಟ್ಟಿದ್ರು. ಎರಡು ವರ್ಷದಿಂದೆಲ್ಲ ಈಗ ಮಳೆಗಾಲದಲ್ಲಿ ಆಗುವ ಪರಿಸ್ಥಿತಿ ನಾವು ನೋಡ್ತಾ ಇದ್ದೇವೆ.
ಹ್ಮ್ ಕರೆಕ್ಟ್.
ಹಾಗೆಲ್ಲ ಆಗಬಾರದು ಅಂತ ನಾವೆಲ್ಲರೂ ಸ್ವಲ್ಪ ಭೂಮಿಯನ್ನು ಇದ್ದಾಗೆ ಬಿಡ್ಬೇಕು, ಅದ್ರಲ್ಲಿ ಏನು ಮಾಡಬಾರದು, ನೀರು ಇಂಗಿಸಬಹುದು ಅಂತ ಸಣ್ಣ ಸಣ್ಣ ಪ್ರಯೋಗಗಳನ್ನು ಮಾಡಬಹುದು ಅಷ್ಟೇ.
ಹಾ ಹಾ ಮಾಡ್ಬೋದಲ್ಲ.
ಹೌದೌದು
ಇದ್ರೊಟ್ಟಿಗೆ ಹಕ್ಕಿಗಳೆಲ್ಲ ತುಂಬಾ ಬರ್ತಾ ಅಂತ ಇಲ್ಲಿ ಅಲ್ಲ.
ಹೌದು ಹಾ
ಈ ಮನೆ ಪಕ್ಕನೆ ಒಂದು ಉದ್ಯಾನವನದಾಗಿ ಬೆಳೆದಿದೆ ಇದು.
ಹೌದೌದು
ಇಲ್ಲಿ ನಂಗೊಂದು ವಿಶೇಷ ಅನಿಸಿದ್ದು, ಈ ಗುಂಡಿಗಳು ಪ್ರತಿ ಒಂದು ಐದೈದು ಅಡಿಗೆ ಒಂದೊಂದು ಕಡೆಯಲ್ಲಿ ಗುಂಡಿಗಳನ್ನು ಹಾಕಿದಿರಿ. ಇದಕ್ಕೆ ಎಷ್ಟು ವರ್ಷ ಆಯ್ತು ಈ ಗುಂಡಿಗಳಿಗೆ?
ಹೌದು. ಈ ಗುಂಡಿಗೊಂದು ಇಪ್ಪತ್ತು ವರ್ಷದ ಮೇಲಾಯ್ತು ಸರ್.
ಇಪ್ಪತ್ತು ವರ್ಷ ಆಯ್ತು.
ಹೌದೌದು.
ಯಾವ ಕಾರಣಕ್ಕೋಸ್ಕರ ಈ ಗುಂಡಿಗಳನ್ನು ಮಾಡಿದ್ರಿ ಮತ್ತೆ ಇದನ್ನು ಯಾರು ನಿಮಗೆ ಮಾಡ್ಲಿಕ್ಕೆ ಹೇಳಿದ್ರು?
ಇದು ನನ್ಗೆ ಮಾಡ್ಲಿಕ್ಕೆ ಏನದು ನನ್ಗೆ ಇದು ಪ್ರೇರಣೆ ಸಿಕ್ಕಿದ್ದು ಶ್ರೀ ಪೆಡ್ರೆ ಅವರು ತರಂಗದಲ್ಲಿ ಬರೀತಾ ಇದ್ರು.
ಹಾ ಹಾ
ನನ್ಗೆ ಆಗ ಎಲ್ಲ ಕೆಲಸ ಆದ ಮೇಲೆ ತರಂಗ ಓದುವಂತ ಹುಚ್ಚು ಅಭ್ಯಾಸ ಇತ್ತು.
ಹಾ
ಅದರ ಅದನ್ನು ಪ್ರಯೋಗವಾಗಿ ಮಾಡುವಂತ ಮಾಡುವಂತ ಊರಿಗೆ ಬಂದ ಮೇಲೆ ಇದನ್ನು ಮಾಡ್ತಾ ಇದ್ದೆ ನಾನು.
ಹಾ ಹೋ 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 ಹೋ.
ಅದೇ ನಾನೇ ಸ್ವತಃ ಮಾಡಿದ್ದು ಇದನ್ನು ಗುಂಡಿಗಳನ್ನೆಲ್ಲ.
ಅಂದ್ರೆ ನೀರು ಇಂಗಿಸ್ಲಿಕ್ಕೆ ಅಂತೇಳಿ.
ಇದರಿಂದ ಅಂದ್ರೆ ಅವರು ತರಂಗದಲ್ಲಿ ಡಿಟೇಲ್ ಆಗಿ ಬರೆದಿದ್ರು ನೀರು ಇಂಗಿಸ್ಲಿಕ್ಕೆ ಏನೇನು ಮಾಡಬಹುದು ಅಂತ.
ಹಾ ಹಾ
ಅದ್ರ ಒಂದು ಪ್ರಯೋಗ ಅವರದ್ದು ಇದಿತ್ತು.
ಹಾ ಎಷ್ಟು ಗುಂಡಿ ಇದೆ ಇದು?
ಇದರಲ್ಲಿ ಒಂದು ನೂರು ಗುಂಡಿ ಉಂಟು.
ಅಲ್ಲಲ್ಲ, ಅದರ ಗುಂಡಿ ಆಳ ಎಷ್ಟಿದೆ ಅಂತ?
ಹಾ, ಇದು ಆಳ ಒಂದು ಎರಡು ಫೀಟ್ ಉಂಟು.
ಎರಡು ಫೀಟ್ ಆಳ.
ಹೌದು, ಕೆಲವು ಎರಡು ಫೀಟ್ ಉಂಟು, ಕೆಲವರು ಒಂದೂವರೆ ಫೀಟ್ ಉಂಟು.
ಎರಡು. ಹಾ, ನೀವೇ ಮಾಡಿದ್ದು?
ಹೌದು, ನಾವು ಮತ್ತೊಬ್ಬ ಇನ್ನೊಬ್ಬ ಲೇಬರ್ ಇದ್ರು ನನ್ನೊಟ್ಟಿಗೆ, ಇಬ್ಬರು ಸೇರಿ ಮಾಡಿದ್ವಿ.
ಓ, ಇಪ್ಪತ್ತು ವರ್ಷ ಹಿಂದೆ.
ಹೌದೌದು.
ಇದರಿಂದ ಏನಾದ್ರೂ ನಿಮ್ಗೆ ಲಾಭ ಅಂತ ಅನಿಸಿದ?
ಓ, ಇದರಲ್ಲಿ ತುಂಬಾ ಲಾಭ ಆಗಿದೆ ಸರ್. ಇದರಲ್ಲಿ ಇದರಲ್ಲಿ ನಮ್ಮ ಬೋರ್ವೆಲ್ ನಲ್ಲಿ ಮೊದಲು ಇಷ್ಟು ನೀರು ನಮ್ಗೆ ಸಿಗುತ್ತಿರ್ಲಿಲ್ಲ.
ಹೇಗೆ? ಹಾ ಹಾ
ಈಗ ಸೆಕೆಗಾಲದಲ್ಲಿ ಬೇಕಾದಷ್ಟು ನೀರು ಸಿಗ್ತಾ ಉಂಟು.
ಹಾ ಈಗ ಇದರಲ್ಲಿ ಎಷ್ಟೊತ್ತು ಮಳೆ ಬಂದ್ರೆ ಇದು ತುಂಬಲಿಕ್ಕೆ ಬೇಕು?
ಹೌದು, ಇದು ಒಂದು ದಿನಕ್ಕೆ ಎರಡು ಎರಡೂವರೆ ಇಂಚು ಮಳೆ ಬಂದ್ರು ಈ ಗುಡ್ಡೆಯ ನೀರು ಹೊರಗೆ ಹೋಗುದಿಲ್ಲ.
ಹಾ
ಸಾವಯವ ಕೃಷಿ ಅಂದ್ರೆ ನಾವು ಹಟ್ಟಿ ಗೊಬ್ಬರದೊಂದರ ಮೇಲೆ ನಾವು ಅವಲಂಬಿಸಬಾರದು. ನಮಗೆ ಸಿಗುವ ಬೇರೆ ಬೇರೆ ಮಣ್ಣುಗಳು ಇರು. ನೋಡಿ, ಇಂಗು ಗುಂಡಿಯಲ್ಲಿ ಮಣ್ಣು ಬರ್ತಾ ಉಂಟು.
ಹಾ
ಮಳೆಗಾಲದಲ್ಲಿ ತರಗೆಲೆ ಮತ್ತು ಮೇಲ್ ಮೇಲ್ಮಣ್ಣು ಅದು ಮಳೆ ಬೀಳುವಾಗ ಬಂದು ಇಂಗುಗುಂಡಿಯಲ್ಲಿ ಸೇರ್ತದೆ.
ಹಾ ಹಾ
ಅದನ್ನು ಸೆಕೆಗಾಲದಲ್ಲಿ ಮಳೆ ಬರುವ ಮೊದಲು ನಾವು ತೆಗೆದು ಇಲ್ಲಿ ರಾಶಿ ಹಾಕ್ ಮಾಡ್ತೇವೆ.
ಹಾ ಇದು ಬೇಸಿಗೆಯಲ್ಲಿ ಮಾಡಿರೋ ರಾಶಿ ಇದು.
ಹೌದೌದು
ಹಾ, ಒಂದು ಲೋಡ್ ಇದ್ದಾಗಿದೆ ಇದರಲ್ಲಿ.
ಹೌದೌದು. ಇದಂದ್ರೆ ಕಳೆದ ವರ್ಷ ತೆಗಿಲಿಲ್ಲ, ಎರಡು ವರ್ಷದ ಮಣ್ಣು ಇದು.
ಹಾ ಹಾ ಅದೇನಕ್ಕೆ ಅದು ಮಣ್ಣು ಹಾಕಿದ್ದು ನೀವು?
ಹೌದು, ಈ ಮಣ್ಣನ್ನು ನಾವು ಈಗ ತರಕಾರಿ ಮಾಡುವಾಗ ಅದು ಬುಡಕ್ಕೆ ಹಾಕ್ತೇವೆ, ಇಲ್ಲಾಂದ್ರೆ ತೆಂಗಿನ ಬುಡಕ್ಕೆ, ಕಂಗಿನ ಬುಡಕ್ಕೆ ಸ್ವಲ್ಪ ಸ್ವಲ್ಪ ಕೊಂಡೋಗಿ ಹಾಕ್ತೇವೆ ನಾವು.
ಹೇಗಿದೆ ರಿಸಲ್ಟು?
ರಿಸಲ್ಟ್ ಒಳ್ಳೇದುಂಟು, ಒಳ್ಳೇದುಂಟು.
ಹಾ, ಮೊನ್ನೆ ಆ ತರಕಾರಿ ತೋಟ ತೋರಿಸಿದ್ರಲ್ಲ, ಅದಕ್ಕೆಲ್ಲ ಅದನ್ನೇ ಹಾಕಿದ?
ಹೌದು, ಇದರಲ್ಲಿ ಹೌದು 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 ಅದೇನೆ. ಇವನ್ ಬದ ಇದು ಅಂಗಳದಲ್ಲಿ ಭತ್ತ ಬೆಳಿತೇನಲ್ಲ, ಅದಕ್ಕೆ ಇದನ್ನೇ ಹಾಕಿದ್ದೇನೆ.
ಹಾ ಹಾ, ಸುಡುಮಣ್ಣಲ್ಲ, ಓ ಮೆಕ್ಕಲು ಮಣ್ಣು ಅಲ್ಲ?
ಹೌದು, ಸುಡುಮಣ್ಣಲ್ಲ ಇದು, ಮೆಕ್ಕಲು ಮಣ್ಣು. ಹೌದು, ಇದು ನಮ್ಮ ಜಾಗದಲ್ಲಿ ನಮ್ಮ ಮಣ್ಣು ಉಳಿಯುತ್ತದೆ,
ಹೌದೌದೌದೌದು. ಮತ್ತೆ ಎಲ್ಲ ಹೋಗುದಿಲ್ಲ ಪುನಃ.
ಮತ್ತೆ ಹೊರಗೆ ಹೋಗುದಿಲ್ಲ.
ಪ್ರತಿ ವರ್ಷ ಸಿಗ್ತದಲ್ಲ? ಇದ್ರ ಆಳ, ಇದ್ರ ಆಳದಲ್ಲಿ ಇರ್ತದ?
ಪ್ರತಿ ವರ್ಷ ಇದು ಅಡಿಯಲ್ಲಿ ಇರ್ತದೆ, ಈಗ ಕಾಣುದಿಲ್ಲ, ಸೆಕೆಗಾಲದಲ್ಲಿ ನಿಮ್ಗೆ ನೋಡ್ಬೋದು.
ಹಾ, ಇದೇನಾಗಿ ಬುಟ್ಟಿಗೆ ಹಾಕಿ ಇಲ್ಲಿ ತಂದು ಹಾಕೋದಲ್ಲ?
ಅದು ಬುಟ್ಟಿಗೆ ತಂದು ಇಲ್ಲಿ ತಂದು ಕೆಲವು ಗುಂಡಿಗಳ ಎರಡು ಬುಟ್ಟಿ, ಕೆಲವರಲ್ಲಿ ಒಂದು ಬುಟ್ಟಿ ಹಾಗೆ ಸಿಗ್ತಾ ಉಂಟು.
ಎಷ್ಟೆಷ್ಟು ಬುಟ್ಟಿ ಸಿಗ್ತದೆ ಒಂದೊಂದರಿಂದ? ಹಾ, ವೆರೈಟಿ ವೆರೈಟಿ ಸಿಗ್ತದೆ.
ಹೌದು ಹೌದು ಹೌದು.
ಅಂದ್ರೆ ಗೊಬ್ಬರದ ಮಣ್ಣು ಸ್ನೇಹಿತರೆ, ಇದನ್ನು ಉಪಯೋಗಿಸಿಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಇವರ ಮನೆಯ ನೀರನ್ನು ಸ್ವಲ್ಪ ವೇಸ್ಟ್ ಆಗ್ಲಿಕ್ಕೆ ಬಿಡುವುದಿಲ್ಲ. ಅದು ಹೇಗೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತೇನೆ, ಬನ್ನಿ.
ನೋಡಿ ಸ್ನೇಹಿತರೆ, ನಮ್ಮ ಮನೆ ಚಾವಣಿ ಉಂಟು. ಈ ಚಾವಣಿ ಒಂದು ಒಂದೂವರೆ ಸಾವಿರ ಸ್ಕ್ವೇರ್ ಫುಟ್ ಇರ್ಬೋದು.
ಹ್ಮ್
ಇದರಲ್ಲಿ ಬೀಳುವ ಮಳೆ ನೀರನ್ನು ನಾವು ಹೊರಗೆ ಬಿಡುದಿಲ್ಲ.
ಹ್ಮ್ ಹಾ,
ಈ ನೀರೆಲ್ಲ ಈ ಪೈಪಿನ ಮುಖಾಂತರ ಬಂದು ಈ ಟಾಂಕಿಯಲ್ಲಿ ಸೇರ್ತದೆ.
ಈ ಟ್ಯಾಂಕಿಗೆ.
ಹೌದೌದೌದು ಹೌದೌದು.
ಓ, ಈಗ ಬೀಳ್ತಿದೆ ಅಲ್ಲಿ.
ಈಗ ಮಳೆ ಸ್ವಲ್ಪ ಕಡಿಮೆ ನಿಂತಿದೆ, ಇಲ್ಲ ತುಂಬಾ ಮಳೆ ಬಂದ್ರೆ ತೋರ ನೀರು ಬೀಳ್ತದೆ ಇದರಲ್ಲಿ.
ಹಾ,
ಒಂದು ಸಾವಿರ ಲೀಟರ್ದು ಟಾಂಕಿ ಇದು.
ಹೌದು. ಹಾ
ಹಾ, ಈ ಟಾಂಕಿಯಲ್ಲಿ ಬೀಳುವ ನೀರು ಈ ಪೈಪಿನ ಮುಖಾಂತರ ಆ ಬೋರ್ವೆಲ್ಗೆ ಹೋಗಿ ಬೀಳ್ತದೆ.
ಹಾ ಹಾ, ಓ, ಅಲ್ಲಿಗೆ ಹೋಗ್ತದೆ.
ಹೌದು, ಮಳೆಗಾಲದ ಸಂಪೂರ್ಣ ನೀರನ್ನು ನಾವು ಇದಕ್ಕೆ ಬಿಡ್ತೇವೆ ಬೋರ್ವೆಲ್ಗೆ.
ಹಾ, ಈಗ ಈ ಟ್ಯಾಂಕಿ ಹಾಕಿ ನೇರನೇ ಬಿಡ್ಬೋದಲ್ಲ, ಸ್ವಲ್ಪ ಕ್ಲೀನ್ ಮಾಡಿ.
ನೇರ ಬಿಟ್ರೆ ಕಸ ಎಲ್ಲದಲ್ಲಿ ಹೋಗುವ ಸಾಧ್ಯತೆ ಉಂಟು.
ಹಾ, ಅಂದ್ರೆ ಇಲ್ಲಿ ಸ್ವಲ್ಪ ಕಡೆ ಅಡಿಯಲ್ಲಿ ಒಂತದೆ ಅಲ್ಲ?
ಹೌದು, ಅಡಿ ಹೌದೌದು ಅಡಿಯಲ್ಲಿ ನಾವೊಂದು ಅರ್ಧ ಒಂದು ಬಿಟ್ ಅರ್ಧ ಬಿಟ್ಟು ಬಿಟ್ಟಿದ್ದೇವೆ. ಏನಾದ್ರು ಕಸ ಮಣ್ಣು ಇದ್ರೆ ಅದು ಕೆಳಗೆ ಹೋಗಿ ಕುಳಿತು ಕೂತ್ಕೊಳ್ತದೆ, ಅಲ್ಲಿ ನಿಲ್ತದೆ, ಹೋಗ್ತದೆ.
ಅಂದ್ರೆ ಅರ್ಧ ಅಲ್ಲೇ ನಿಲ್ತದೆ, ಮೇಲ್ ನೀರು ಹೋಗ್ತದೆ ಅಲ್ಲ?
ಹೌದು ಹೌದು.
ಅದ್ರದ್ದು ಹೇಗೆ ಉಪಯೋಗ ಆಗಿದೆ ನಿಮಗೆ?
ಇದರಲ್ಲಿ ಬೋರ್ವೆಲ್ ಅಲ್ಲೆಲ್ಲ ನೀರು ಜಾಸ್ತಿ ಆಗಿದೆ ನಮ್ಮ ಬೋರ್ವೆಲ್ ಅಲ್ಲಿ ಈಗ.
ಹಾ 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 ಹಾ.
ಹೌದು ಹೌದು.
ಎಷ್ಟು ಜಾಸ್ತಿ ಆಗಿದೆ?
ಜಾಸ್ತಿ ಅಂದ್ರೆ ನಮ್ಗೆ ಮೊದಲು ಏಪ್ರಿಲ್ ಅಲ್ಲಿ ನೀರು ಕಡಿಮೆ ಸಿಗ್ತಿತ್ತು, ಈಗ ಮೇ ಅಲ್ಲಿ ಕೂಡ ನೀರು ಸಿಗ್ತದೆ, ಏನ್ ತೊಂದರೆ ಇಲ್ಲ ನೀರಿಗೆ.
ಹ್ಮ್. ಹೋ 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 ಏನ್ ತೊಂದ್ರೆ ಇಲ್ಲ.
ಹೌದು.
ಇದು ಇದು ನಿಮ್ಗೆ ಯಾರು ಪಡ್ರೆ ಅವ್ರು ನೋಡಿ ಕಲ್ತದ್ದು?
ಹಾ, ಸಿರಿ ಪಡ್ರೆ ಅವರೇ ಬರ್ದದ್ದು ತರಂಗದಲ್ಲಿ.
ಹೌದಾ?
ಹೌದು, ಪ್ರೇರಣೆ ಅವರದ್ದೆಲ್ಲ.
ಹಾ, ಅಂದ್ರೆ ನೀವು ಬಾಂಬೆಲಿ ಇದ್ರು ಕೂಡ ನಿಮ್ಮ ಮನಸ್ಸು ಯೋಚನೆ ಎಲ್ಲ ಇಲ್ಲೇ ಇತ್ತು ಅಲ್ವಾ?
ಅದೊಂದು ಇತ್ತು, ಅದೊಂದು ಸಣ್ಣ ಒಂದು ವಿಷಯ ಮನೆಯಲ್ಲಿ ತಲೆಯಲ್ಲಿ ಕೊರೀತಾ ಇದ್ದು ಹೇಗೆ.
ಅಂದ್ರೆ ಹೇಗೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ.
ಹೌದು ಹೌದೌದು
ಯಾಕಂದ್ರೆ ನಾವು ತುಂಬಾ ಕಥೆಗಳನ್ನು ಕೇಳ್ತೀವಿ, ಆದ್ರೆ ಇಂಪ್ಲಿಮೆಂಟ್ ಒಂದನ್ನು ಮಾಡೋದಿಲ್ಲ, ಹೌದಲ್ವಾ?
ಹೌದೌದು ಹೌದು
ಆದ್ರೆ ನೀವು ಇಂಪ್ಲಿಮೆಂಟ್ ಮಾಡ್ತಿದ್ದೀರಲ್ವಾ?
ಹೌದೌದು ಹೌದು. ಕಳೆದ ವರ್ಷ ಅವರು ಶ್ರೀ ಪಡ್ರೆ ಅವರು ನನಗೆ ಸಿಕ್ಕಿದ್ರು, ಅವರ ಸೆಮಿನಾರ್ ಇತ್ತು ಮಂಗಳೂರಲ್ಲಿ.
ಹಾ
ನಾನು ಅವ್ರಿಗೆ ಸಿಗೋಕೋಸ್ಕರ ಇಲ್ಲಿಂದ ಅಲ್ಲಿಗೆ ಅವರಿಗೆ ಹೋಗಿ ತುಂಬಾ thanks ಅಂತ ಹೇಳಿ ಬಂದಿದ್ದು.
ಹಾ, ಏನ್ ಹೇಳಿದ್ರಿ ಅದಕ್ಕೆ?
ಅವ್ರಿಗೆ ತುಂಬಾ ಖುಷಿ ಆಯ್ತು. ಹೌದಾ, ನೀವು ಮಾಡಿದ್ರ ಅಂತ ಹೇಳಿದ್ರು, ಅವ್ರಿಗೆ ತುಂಬಾ ಖುಷಿ ಆಯ್ತು.
ಹಾ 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 ಅಲ್ಲ.
ನೋಡಿ ಸ್ನೇಹಿತರೆ, ನಮ್ಮ ಕಾಡಲ್ಲಿ ಸಿಗುವ ತರಗೆಲೆಯನ್ನು ನಾವು ಸೆಕೆಗಾಲದಲ್ಲಿ ತಂದು ಇಲ್ಲಿ ರಾಶಿ ಮಾಡ್ತೇವೆ.
ಹಾ
ಈ ಕಾ ತರಗೆಲೆಯನ್ನು ಮಳೆಗಾಲದಲ್ಲಿ ಹಟ್ಟಿಗೆ ಹಾಕ್ತೇವೆ.
ಹಾ
ನಮ್ಮಲ್ಲಿ ಮೂರು ಸ ಒಂದು ಹಾಲಿನ ದನ ಉಂಟು, ಎರಡು ಸಣ್ಣ ದನಗಳು ಇವೆ.
ಹಾ
ಇದರದೇ ಗೊಬ್ಬರವನ್ನು ಸಾವಯವ ಗೊಬ್ಬರವಾಗಿ ನಾವು ಎಲ್ಲ ತರಕಾರಿಗಳಿಗೆ ಮತ್ತು ನಮ್ಮ ತೆಂಗಿನ ತೆಂಗಿನ ತೋಟಕ್ಕೆ ಯೂಸ್ ಉಪಯೋಗ ಮಾಡ್ತಾ ಇದ್ದೇವೆ. ಹೌದೌದು.
ಓಹೋ ಹೋ ಹೋ ಏನ್ ಹೆಸರು ಇವುಗಳದ್ದೆಲ್ಲ?
ಆ ಇದರ ದನದ ಒಂದರದ್ದು ಮಿಟ್ಟು, ಮತ್ತೊಂದು ಕೆಂಪಿದು ಸಣ್ಣದು.
ಹಾ ಹಾ, ಇದು ಕೆಂಪಿಯಾ?
ಹೌದೌದು. ಮತ್ತೆ ಅವಳು ಬುಲ್ಲ ಅಂತ, ಅವಳು ಬುಲ್ಲ ಬುಲ್ಲ.
ಹಾ, ಆ ಕಡೆ ಬುಳ್ಳನ ಇದ್ರದ್ದೇ ಮಕ್ಕಳ?
ಹೌದು. ಆ, ಇದು ಇಲ್ಲ, ಇದು ಬೇರೆ ಕಡೆಯಿಂದ ತಂದದ್ದು, ಇದು ಅದು ಅದರದ್ದೇ ಕರು.
ಹಾ, ತರಗೆಲೆಗಳನ್ನು ಉಪಯೋಗಿಸಿ ಹಿಂದಿನಿಂದನೂ ಕೂಡ ಒಂದು ನಮ್ಮಲ್ಲೊಂದು ಸಿಸ್ಟಮ್ ಇತ್ತು ನೋಡಿ. ಇವತ್ತು ನಾವು ಕೆಮಿಕಲ್ ಬಗ್ಗೆ ಮಾತಾಡ್ತೇವೆ ಸರ್ ತುಂಬಾ ಸಲ, ಆದ್ರೆ ನಲವತ್ತು ವರ್ಷ ಹಿಂದೆ ಕೆಮಿಕಲ್ ಇರ್ಲಿಲ್ಲ, ಹೌದಲ್ಲ?
ಹೌದೌದು, ಸರಿ ಸರಿ.
ಅದಕ್ಕೆ ಹಿಂದೆ ಬದುಕಿದ್ರಲ್ಲ ನಮ್ಮವರು, ಹೌದಲ್ಲ?
ಹೌದು, ಬದುಕಿದ್ರು, ಒಳ್ಳೆ ಊಟ ಮಾಡ್ತಾ ಇದ್ರು, ಹೆಲ್ತಿ ಇದ್ರು.
ಹಾ, ಎಲ್ಲ ಆರೋಗ್ಯವಾಗಿದ್ರು.
ಹೌದು
ಹೇಗೆ ಬದುಕಿದ್ರು ಅಂತ ಹೇಳಿದ್ರೆ ಇದಕ್ಕೆ ನೀವೊಂದು ಸೂತ್ರನ ತೋರಿಸ್ತಿದ್ದೀರಿ. ಯಾಕಂದ್ರೆ ನೀವು ಆ ಹಸುಗಳಿಗೆ ಕೂಡ ಇಡೀ ಊರಿನ ಎಲ್ಲ ಹುಲ್ಲು ತಂದಾಕ್ತೀರಿ, ಅದು ನಿಮ್ಗೆ ತುಂಬಾ ಗಿಡಮೂಲಿಕೆಗಳು ಸಿಗ್ತದೆ. ಅದಾದ್ಮೇಲೆ ಈ ಬೇರೆ ಬೇರೆ ಮರದ ಎಲೆಗಳು ಒಂದೆರಡಲ್ಲ, ಅದ್ರಲ್ಲಿ ಹುಲ್ಲು ಎಲ್ಲ ಇದೆ.
ಹೌದು. ಈ ಸೊಪ್ಪನ್ನು ಕೂಡ ಹಾಕ್ತೇವೆ ನೋಡಿ ಸರ್.
ಹೌದು ನೋಡಿ ಸೊಪ್ಪು ಈ ಕರೆಕ್ಟ್ ಅಲ್ಲ?
ಹೌದು, ಈ ಸೊಪ್ಪನ್ನು ಅದು ತಿಂತದೆ. ಅದರಲ್ಲಿ ನಮ್ಗೆ ಸಿಗುದು ಸ್ವಲ್ಪ ಸಿಗುದು, ಹೆಚ್ಚಾದ ತಿಂತದೆ.
ಹೌದಾ? ಹೋ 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 ಹೋ
ಅದರ ಮುಖಕ್ಕೆ ಬಾಯಿಗೆ ಸಿಕ್ಕಿ ತಿನ್ನೋದೆಲ್ಲ ತಿಂತದೆ ಅದು.
ಅಲ್ಲ?
ಯಾವ ಸೊಪ್ಪು ಹಾಕು ಎಲ್ಲ ತಿಂತದೆ.
ಹಾ ನೋಡಿ, ಅದೆಲ್ಲ ಕಾಂಬಿನೇಷನ್ ಆಗಿ ಇವರ ಗದ್ದೆಗೆ ಇವರ ಕೃಷಿಗೆ ಎಲ್ಲ ಹೋಗ್ತದೆ. ಆಗ ತನ್ನಷ್ಟಕ್ಕೆ ನಿಮ್ಗೆ ಸತ್ವಗಳಿರ್ತದೆ, ಸತ್ವಗಳಿದ್ದ ಗಿಡಗಳು ತನ್ನಷ್ಟಕ್ಕೆ ಬೆಳೀತದೆ ಅಲ್ವಾ?
ಸರಿ ಸರಿ, ಹೌದು
ಸಿಂಪಲ್ ಲೆಕ್ಕಾಚಾರ ಸಾವಯವ ಕೃಷಿಯಲ್ಲಿ ಅಲ್ವಾ?
ಹೌದು ಹೌದು
ಆ ರೀತಿ ಒಂದು ನೀರಿನ ಉಳಿಸುವಂತದ್ದು ಯಾಕೆ ಅಂತ ಹೇಳಿದ್ರೆ ನಾವು ಇದೆಲ್ಲ ತುಂಬಾ ಜನರಿಗೆ ಅನ್ಸತ್ತೆ ಇದೇನು ದೊಡ್ಡ ವಿಚಾರ ಅಲ್ಲ ಅಂತ ಅನ್ಸತ್ತೆ. ಮತ್ತೆ ತುಂಬಾ ಜನರಿಗೆ ಏನ್ ಅನ್ಸತ್ತೆ, ಇದನ್ನ ಎಷ್ಟು ಜನ ನೋಡ್ತಾರೆ ಅನ್ಸತ್ತೆ. ನಾವ್ ಹೇಳೋದು ಹತ್ತೇ ಜನ ನೋಡ್ಲಿ, ಮುಂದಕ್ಕೆ ನೂರು ಜನ ನೋಡ್ತಾರೆ, ಅನಿವಾರ್ಯ, ಇದು ನೋಡ್ಲೇಬೇಕು.
ಹೌದು ಹೌದು.
ನಾಳೆ ಒಂದಿನ ಇದನ್ನ ನೋಡ್ಲಿಲ್ಲ ಅಂತ ಹೇಳಿದ್ರೆ ನಾಳೆ ಬರುವ ಸಮಸ್ಯೆಗಳಿಗೆ ಅವರವರೇ.
ಅಲ್ಲ, ನಮ್ಮ ಮಕ್ಕಳಿಗೂ ನೀರು ಸಿಗುವ ಸಾಧ್ಯತೆ ಕಡಿಮೆ ಅಂತ ನನ್ಗೆ ಅನಿಸ್ತದೆ. ಹಾಗೆ ಹಾಗೆ ನನ್ಗೆ ಅನಿಸ್ತದೆ.
ಕರೆಕ್ಟ್ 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 ಹೌದೌದು, ಹಾ
ಶುದ್ಧ ನೀರು ಮತ್ತು ಶುದ್ಧ ಗಾಳಿ ನಮ್ಮ ಮಕ್ಕಳ ಮಕ್ಕಳಿಗೆ ಸಿಗುವುದೇ ಕಷ್ಟ.
ಕರೆಕ್ಟ್
ನಮ್ಮ ಮಕ್ಕಳನ್ನ ಅಂತ ಲಾಸ್ಟ್ನವರೆಗೆ ಸಿಗ್ತದ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ? ಓಕೆ ಸರ್.
ಹೀಗೆ ಮುಂದೆ ಪರಿ ಪರಿಸರ ನಾವು ಉಳಿಸದಿದ್ದರೆ.
ಅಲ್ಲ, ಒಂದು ಸರಣಿ ವಿಡಿಯೋ ಮಾಡಿದ್ದು ನಿಮ್ದು. ನಾವು ಮೊದಲು ಮಾಡಿದ್ದು ಬಸಳೆ ಕೃಷಿಯ ಬಗ್ಗೆ, ಎರಡನೇದು ಮಾಡಿದ್ದು ಭತ್ತದ ಕೃಷಿಯ ಬಗ್ಗೆ, ಮೂರನೇದು ಜಲ ಸಂರಕ್ಷಣೆ ಬಗ್ಗೆ, ಇನ್ನೊಂದಷ್ಟು ಬೇರೆ ಬೇರೆ ರೀತಿಯ ಕೃಷಿಗಳು, ಆ ಕಾಡಲ್ಲಿ ಹಾಕಿರುವಂತಹ ಪೆಪ್ಪರ್ಗಳು, ಅಡಿಕೆ, ಇನ್ನ ಎಲ್ಲವೂ ಇದೆ. ಅದು ಮುಂದಿನ ದಿನಗಳಲ್ಲಿ ಮಾತುಕತೆ ಮಾಡುವ ನಾವು.
ಆಯ್ತು.
ಹಾಗೆ ನಮ್ಗೊಂದು ಅಮೂಲ್ಯವಾಗಿರೋ ಸಮಯವನ್ನು ಕೊಟ್ಟಿದ್ದೀರಿ. ಎಷ್ಟೋ ಜನರು ಇಷ್ಟು ಕೂಲಾಗಿ ಹೇಳುದಿಲ್ಲ, ಮಾಡ್ಲಿಕ್ಕೆ ಗೊತ್ತಿರ್ತದೆ ಎಷ್ಟೋ ಜನರಿಗೆ, ಹೇಳಕ್ ಬರಲ್ಲ. ನೀವು ಚೆನ್ನಾಗಿ ಹೇಳಿದಿರಿ, ನಿಮ್ಗೆ ಧನ್ಯವಾದಗಳು ಸರ್.
ಹೌದು, ನಿಮ್ಗೂ ತುಂಬಾ ಉಪಕಾರಗಳು ಬಂದು ನೀವು ಇದು ಜನರಿಗೆ ಉಪಯೋಗ ಆಗುವಂತ ಏನೋ ಕೆಲಸ ನೀವು ಮಾಡ್ತಾ ಇದ್ದೀರಿ. ನಿಮ್ಗೂ ತುಂಬಾ ಧನ್ಯವಾದಗಳು sir.
Thank you sir.